ಜೈ ಶ್ರೀರಾಮ್ ನಾಗರಾಜನ್ ಸರ್ ನಾವು ಶಿವರಾಜ್ ಆಚಾರ್ಯ ಅಂತೇಳಿ ಎನ್ ಆರ್ ಮಲದವರು ಈ ಸುಮಾರು ಜನ ಮೊಬೈಲ್ಗಳಲ್ಲಿ ರಮ್ಮಿ ಆಡಿ ಆಡಿ ಮನೇಲಿ ಹೆಂಗ್ರು ಮಕ್ಕಳೆಲ್ಲ ಮನೆ ಸಂಸಾರನೇ ಹಾಳು ಮಾಡ್ಕೊತಾವ್ರೆ ಇದೊಂದು ಮತ್ತೆ ಲಾಟ್ರಿ ಟಿಕೆಟ್ ಆಡೋರು ಇದೊಂದು ಈ ಸುಮಾರು ಏನೇ ಹೇಳಿದ್ರೆ ಕೇಳಂತವರು ಪೇಶನ್ಸ್ ಇಲ್ಲ ಇಂಚವ್ರಿಗೆ ಏನು ಮಾಡಬೇಕು ನೋಡಿ ಮೀಡ್ಯಾದಲ್ಲೋ ಪೇಪರ್ನಲ್ಲೋ ಯಾವುದ್ರಲ್ಲೋ ಹಾಕಿ ಉಗಿಬೇಕು ಜನಕ್ಕೆ ಏನು ಹೆಂಗೆ ಉಗಿಬೇಕು ಅಂದ್ರೆ ಹಂಗೆ ಹಂಗಲ್ಲ ಉಗಿಬಾರ್ದು ಈಗ ಲಾಟ್ರಿ ಟಿಕೆಟು ದಿನ ನಾನು ಅಂದರೆ ತಿಂಗ್ಳಿಗೆ ಹನ್ನೆರಡು ಸಾವಿರ ಆಯ್ತು ಅದು ಕೇರಳ ಟಿಕೆಟು ಇಲ್ಲಿದ್ದೆಲ್ಲ ಕರ್ನಾಟಕದಲ್ಲ ಕೇರಳದಲ್ಲ ಆಡೋದು ಕೇರಳದಲ್ಲಿ ಆಡಂತೆ ಅವರು ಅದೊಂದು ದಿನ ನಾನು ತಿಂಗ್ಳಿಗೆ ಹನ್ನೆರಡು ಸಾವಿರ ರೂಪಾಯಿ ಆಯಿತು ಹನ್ನೆರಡು ಸಾವಿರ ರೂಪಾಯಿದ್ರೆ ಮನೆ ಜೂನಲ್ಲೇ ಟೈಮ್ ಟೈಮಲ್ಲಿ ಅವರು ಡಿಪಾರ್ಟ್ಮೆಂಟಲ್ಲಿರಲಿ ಕೂಲಿ ಮಾಡೋದಿರಲಿ ಅದೊಂದು ಮತ್ತೆ ರಮ್ಮಿ ಮೊಬೈಲ್ ಮೊಬೈಲಲ್ಲಿ ಅಕೌಂಟಾದ ದುಡ್ಡು ಕಟ್ ಆಗುತ್ತೆ ಅದು ಅಕೌಂಟು ದುಡ್ಡು ಇಲ್ಲವರು ಸಾಲ ಆಡ್ತಾರೆ ದುಡ್ಡು ಬಂದ್ರೆ ಲವ್ನ ಎತ್ಕೊಬಿ ಇದನ್ನೆಲ್ಲ ಸ್ವಲ್ಪ ನೋಡಿ ಅಬ್ಬೇಳ ಮಾಡಿಸ್ಬೇಕು ಜಿ ನಮ್ಮ ಕರ್ನಾಟಕದ ಜನ ಹಾಳಾಯ್ತವ್ರೆ ಪಾಪ ಏನು ಹೇಳ್ತೀವಿ ಅದನ್ನ ಅರ್ಥನೇ ಮಾಡ್ಕೋತಲ್ಲ ಗೂಗುಗಳು ಎಷ್ಟು ಹೇಳಿದ್ರು ಅರ್ಥನೇ ಆಯ್ತವಲ್ಲ ಪಾಪ ಇದರಿಂದ ಸ್ವಲ್ಪ ನೋಡಿ ಅವ್ರಿಗೆ ಅರಿವು ಮೂಡಿಸ್ಬೇಕು ಏನು ಮಾಡಿಸ್ರು ಸತ್ಯ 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 ಅಂತ ಬಡ್ಕೊಂಡ್ರು ಹಾಗಲ್ಲ ಏನು ಸತ್ಯ ಹೇಳ್ಕೊಂಡ್ರು ಅವ್ರಿಗೆ ಗುಬ್ಬು ನಮ್ಮ ಮಕ್ಳಿಗೆ ಅರ್ಥನೇ ಏನ್ ಏನು ಮಾಡೋಕ್ಕೂ ನೋಡಿದ್ದೀವಿ ಇದಕ್ಕೊಂದು ಸ್ವಲ್ಪ ರಮ್ಮಿ ಆಡೋರು ಆಮೇಲೆ ಬುಕ್ಕಿ ಆಡೋರು ಕ್ರಿಕೆಟ್ ಬುಕ್ಕಿ ಆಡೋರು ಕೆಲ್ಸಕ್ಕೆ ಕೆಲಸ ಮಾಡಿದ್ರೆ ಕೈ ತುಂಬ ದುಡ್ಡು ಸಿಗ್ತದೆ ಸಂಸಾರ ನಡೀತಾರೆ ಈ ಕ್ರಿಕೆಟು ಪಕೆಟು ಬುಕ್ಕಿಕ್ಕಿ ಆಡ್ಕೊಂಡು ನಿಂತಿರ್ತಾವಲ್ಲ ಅವರು ಇದು ಮಾಡ್ಬೇಕು ಅದನ್ನು ಜನಗಳಿಗೆ ಎಷ್ಟು ಹೇಳಿದ್ರು ಅರ್ಥ ಆಯ್ತಲ್ಲ ನಾನು ಸುಮಾರು ಜನಕ್ಕೆ ಹೇಳ್ದೆ ಮಾಹಿತಿ ಕೊಟ್ಟೆ ನೋಡ್ರಪ್ಪ ಒಂದು ದಿನ ದುಡ್ಡು ಅಷ್ಟೇ ಎಷ್ಟೋ ದಿನ ಬರ್ತದೆ ಎರಡು ಮೂರು ವರ್ಷ ಎರಡು ದಿನ ಒಂದಿನ ಗೊತ್ತದೆ ಸೇಮ್ ರೈಸಲ್ಲೂ ಅಷ್ಟೇ ಬುಕ್ಕಿಗಳೆಲ್ಲ ಅಷ್ಟೇ ಅಂತ ಹೇಳಿದೆ ನಾನು ಇನ್ನೇನು ಹೇಳ ಅರ್ಥನೇ ಆಯ್ತಲ್ಲ ಜನಕ್ಕೆ ಸ್ವಲ್ಪ ನೋಡಿ ಇದು ಯಾವ್ದಾದ್ರು ಒಂದು ವಾಣಿಜ್ಯ ಮಂಡಳಿಗ ಹಾಕಿ ಇಲ್ಲ ನಿಮ್ಮ ಪ್ರಜಾವಾಣಿ ಪೇಪರ್ ಮೈಸೂರು ಮಿತ್ರದಲ್ಲೆಲ್ಲ ಎಲ್ಲ ಹಾಕಿ ಸ್ವಲ್ಪ ಮನವರಿಗೆ ಮುಟ್ಬೇಕು ಕೆರೆ ಒಂದು ಮನೆಯಲ್ಲಿ ಪಾಪ ಕಂಡದಿರಲ್ಲ ಸೂಚನೆ ಮಾಡ್ಕೊಳ್ಳೋದು ಅದು ಮಾಡ್ಕೊಳ್ಳೋದು ಸಂಸಾರ ಮಾಡ್ಕೊಳ್ಳೋದು ಹೆಂಡತಿ ಮಕ್ಕಳನ್ನ ಬಾಳಸೋಂಗಿಲ್ಲ ಓಟ್ಬಿಡೋದು ಇದೆಲ್ಲ ಮಾಡ್ತಾಯಿರ್ತಾರೆ ಸ್ವಲ್ಪ ದಯವಿಟ್ಟು ಅದನ್ನು ಸ್ವಲ್ಪ ನೋಡಿ ಜಿ ಸ್ವಲ್ಪ ತಡೆಗಟ್ಟಬೋದ ಆಮೇಲೆ ಮಕ್ಳುಗಳಿಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ತಿಂತ ಪ್ರೈವೇಟ್ ಸ್ಕೂಲಲ್ಲಿ ಹೋದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಅವ್ರು ಬೆಳೀತಾರೆ ಮಕ್ಕಳು ಬೆಳೀತಾರಲ್ಲ ಮಕ್ಳು ಬೆಳೆಯಲ್ಲ ಅವ್ರ ತಂದೆ ತಾಯಿ ಸಾಲ ಮಾಡಿ ಮಾಡಿ ಪಾಪ ಇದು ಮಾಡ್ತಾರೆ ಬೇಜಾರ ಸ್ವಲ್ಪ ನೋಡಿ ದಯವಿಟ್ಟು ಜಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್